ಆತ್ಮೀಯ ವಿದ್ಯಾರ್ಥಿಗಳೇ, ಅಧ್ಯಾಯ ಎಂಟು ಆನುವಂಶೀಯತೆ ಘಟಕದ ರಿವಿಷನ್. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಭಿನ್ನತೆಗಳು ಕನಿಷ್ಠವಾಗಿರುತ್ತವೆ, ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಭಿನ್ನತೆಗಳು ಗರಿಷ್ಠವಾಗಿರುತ್ತವೆ. ಸಂತಾನೋತ್ಪತ್ತಿ ಸಂದರ್ಭದಲ್ಲಿ ಭಿನ್ನತೆಗಳು ಒಟ್ಟುಗೂಡುವಿಕೆ. ಬ್ಯಾಕ್ಟೀರಿಯಾ ಜೀವಿಯೊಂದರ ಅಲೈಂಗಿಕ ಸಂತಾನೋತ್ಪತ್ತಿ ಡಿಎನ್ಎ ಸ್ವಪ್ರತೀಕರಣ ಸಣ್ಣ ತಪ್ಪುಗಳಾಗುತ್ತವೆ. ಉದಾಹರಣೆಗಾಗಿ ಶಾಖವನ್ನು ತಡೆದುಕೊಳ್ಳುವ ಬ್ಯಾಕ್ಟೀರಿಯಾ ಉಷ್ಣ ತರಂಗಗಳಲ್ಲಿ ಉಳಿದುಕೊಂಡಿರುತ್ತದೆ. ಆನುವಂಶೀಯತೆ ಪೂರ್ವಜರಿಂದ ಸಾಮ್ಯತೆಗೆ ಕಾರಣವಾಗುವ ಹಲವಾರು ಗುಣಲಕ್ಷಣಗಳು ತಮ್ಮ ಮುಂದಿನ ಪೀಳಿಗೆಗೆ ವರ್ಗಾವಣೆಯಾಗುವುದನ್ನು ಆನುವಂಶೀಯತೆ ಎನ್ನುವರು. ಉದಾಹರಣೆಗಾಗಿ ತೂಗುಬಿದ್ದ ಮತ್ತು ಅಂಟಿರುವ ಕಿವಿಹಾಲೆಗಳು. ಗ್ರಿಗೋರ್ ಜಾನ್ ಮೆಂಡಲ್ ಪ್ರಯೋಗಕ್ಕಾಗಿ ಬಟಾಣಿ ಸಸ್ಯಗಳು ಆರಿಸಿಕೊಳ್ಳಲು ಕಾರಣಗಳು: ಇವುಗಳನ್ನು ಸುಲಭವಾಗಿ ಬಯಲುಗಳಲ್ಲಿ ಅಥವಾ ಕುಂಡಗಳಲ್ಲಿ ಬೆಳೆಯಬಹುದು. ಸಂಕ್ಷಿಪ್ತ ಬೆಳವಣಿಗೆ ಅವಧಿ ಹಾಗೂ ಜೀವನ ಚಕ್ರ ಹೊಂದಿವೆ. ಸ್ವಕೀಯ ಪರಾಗಸ್ಪರ್ಶ ಮತ್ತು ಪರಕೀಯ ಪರಾಗಸ್ಪರ್ಶ ಸುಲಭವಾಗಿ ಮಾಡಬಹುದು. ಏಳು ವಿಭಿನ್ನ ಲಕ್ಷಣಗಳನ್ನು ಹೊಂದಿವೆ. ಆ ಏಳು ವಿಭಿನ್ನ ಲಕ್ಷಣಗಳಲ್ಲಿ ಕಾಂಡದ ಉದ್ದ, ಎತ್ತರ ಅಥವಾ ಕುಬ್ಜ, ಬೀಜದ ಆಕಾರ ದುಂಡಾದ ಅಥವಾ ಸುಕ್ಕಾದ, ಬೀಜದ ಬಣ್ಣ ಹಳದಿ ಅಥವಾ ಹಸಿರು, ಹೂವಿನ ಬಣ್ಣ ಬಿಳಿ ಅಥವಾ ನೇರಳೆ, ಹೂವಿನ ಸ್ಥಾನ ಕಂಕುಳ ಅಥವಾ ತುದಿಯಲ್ಲಿ, ಪಾಡನ ಆಕಾರ ಉಬ್ಬಿದ ಅಥವಾ ಗಂಟುಗಳುಳ್ಳ, ಪಾಡ್ನ ಬಣ್ಣ ಹಸಿರು ಅಥವಾ ಹಳದಿ. ಏಕತಳೀಕರಣ. ಒಂದು ನಿರ್ದಿಷ್ಟ ಲಕ್ಷಣಕ್ಕೆ ಸಂಬಂಧಿಸಿದಂತೆ ವಿಭಿನ್ನವಾದ ಎರಡು ರೂಪಗಳನ್ನು ತೋರಿಸುವ ಸಸ್ಯಗಳನ್ನು ಸಂಕರಿಸುವುದನ್ನು ಏಕತಳೀಕರಣ ಎನ್ನುವರು. ಪಿತೃಸಂತತಿ ಎತ್ತರ ಗಿಡ್ಡ. ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಎತ್ತರ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ, ಗಿಡ್ಡ ಸ್ಮಾಲ್ ಟಿ ಸ್ಮಾಲ್ ಟಿ. ಲಿಂಗಾಣುಗಳು capital T small T. F one ಪೀಳಿಗೆಯಲ್ಲಿ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಎಲ್ಲ ಸಸ್ಯಗಳು ಎತ್ತರವಾಗಿದ್ದವು. ಎಫ್ ಟು ಪೀಳಿಗೆಯಲ್ಲಿ ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ capital T sma small T into capital T small T. Checker board ಸಹಾಯದಿಂದ ನೋಡಿದಾಗ capital T small T capital T small T, capital T capital T ಶುದ್ಧ ಎತ್ತರ, ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಎತ್ತರ, ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಎತ್ತರ, ಸ್ಮಾಲ್ ಟಿ ಸ್ಮಾಲ್ ಟಿ ಶುದ್ಧ ಗಿಡ್ಡ. ವ್ಯಕ್ತ ರೂಪದ ಅನುಪಾತ ಮೂರು ಅನುಪಾತ ಒಂದು, ಮೂರು ಎತ್ತರ ಒಂದು ಗಿಡ್ಡ. ಜೀನ್ ರೂಪದ ಅನುಪಾತ ಒಂದು ಅನುಪಾತ ಎರಡು ಅನುಪಾತ ಒಂದು, ಒಂದು ಶುದ್ಧ ಎತ್ತರ, ಎರಡು ಎತ್ತರ, ಒಂದು ಶುದ್ಧ ಗಿಡ್ಡ. ಗುಣದ ಎರಡು ಪ್ರತಿಗಳಲ್ಲಿ ಒಂದು ಪ್ರತಿಯು ಸಂತತಿಯಲ್ಲಿ ಗೋಚರ ಗುಣವನ್ನು ಹೆಚ್ಚು ಪ್ರದರ್ಶಿಸಿದರೆ ಅದು ಪ್ರಬಲ ಗುಣವಾಗಿರುತ್ತದೆ. ಗುಣದ ಎರಡು ಪ್ರತಿಗಳಲ್ಲಿ ಒಂದು ಪ್ರತಿಯು ಸಂತತಿಯಲ್ಲಿ ಗೋಚರ ಗುಣವನ್ನು ಕಡಿಮೆ ಪ್ರದರ್ಶಿಸಿದರೆ ಅದು ದುರ್ಬಲ ಗುಣವಾಗಿರುತ್ತದೆ.
ದ್ವಿತಳೀಕರಣ. ಎರಡು ನಿರ್ದಿಷ್ಟ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ವಿಭಿನ್ನವಾದ ಎರಡು ರೂಪಗಳನ್ನು ತೋರಿಸುವ ಎರಡು ಸಸ್ಯಗಳನ್ನು ಸಂಕರಿಸುವುದನ್ನು ದ್ವಿತಳೀಕರಣ ಎನ್ನುವರು. ಪಿತೃಸಂತತಿ ದುಂಡಾದ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್, ಹಸಿರು ಸ್ಮಾಲ್ ವೈ ಸ್ಮಾಲ್ ವೈ, ಸುಕ್ಕಾದ ಹಳದಿ small R small R capital Y capital Y. ಲಿಂಗಾಣುಗಳು capital R small Y small R capital Y. F one ಪೀಳಿಗೆಯಲ್ಲಿ capital R small R capital Y small Y ಎಲ್ಲವೂ ದುಂಡಾದ ಹಳದಿ ಸಸ್ಯಗಳಾಗಿವೆ. ಎಫ್ ಟು ಪೀಳಿಗೆಯಲ್ಲಿ ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ capital R small R capital Y small Y into capital R small R capital Y small Y. ಲಿಂಗಾಣುಗಳು capital R capital Y capital R small Y small R capital Y small R small Y. ಲಿಂಗಾಣುಗಳು ಈ ಕಡೆ ಈ ಕಡೆ. ಇಲ್ಲಿ capital R capital R capital Y capital Y ದುಂಡಾದ ಹಳದಿ, capital R capital R capital Y small Y ದುಂಡಾದ ಹಳದಿ, capital R small R capital Y capital Y ದುಂಡಾದ ಹಳದಿ, capital R small R capital Y small Y ದುಂಡಾದ ಹಳದಿ, capital R capital R capital Y small Y ದುಂಡಾದ ಹಳದಿ, capital R small R small Y small Y ದುಂಡಾದ ಹಸಿರು, capital R small R capital Y small Y ದುಂಡಾದ ಹಳದಿ, capital R small R small Y small Y ದುಂಡಾದ ಹಸಿರು, capital R small R capital Y capital Y ದುಂಡಾದ ಹಳದಿ, capital R small R capital Y small Y ದುಂಡಾದ ಹಳದಿ, small R small R capital Y capital Y ಸುಕ್ಕಾದ ಹಳದಿ, small R small R capital Y small Y ಸುಕ್ಕಾದ ಹಳದಿ, capital R small R capital Y small Y ದುಂಡಾದ ಹಳದಿ, capital R capital R small Y small Y ದುಂಡಾದ ಹಸಿರು, capital R small R capital Y small Y ಸುಕ್ಕಾದ ಹಳದಿ, small R small R small Y small Y ಸುಕ್ಕಾದ ಹಸಿರು. ಅನುಪಾತ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು. ಒಂಬತ್ತು ದುಂಡಾದ ಹಳದಿ, ಮೂರು ದುಂಡಾದ ಹಸಿರು, ಮೂರು ಸುಕ್ಕಾದ ಹಳದಿ, ಒಂದು ಸುಕ್ಕಾದ ಹಸಿರು. ದ್ವಿತಳೀಕರಣಕ್ಕೆ ಇನ್ನೊಂದು ಉದಾಹರಣೆಯನ್ನು ನೋಡಿದಾಗ ಪಿತೃಸಂತತಿ ದುಂಡಾದ ಎತ್ತರ ಇಂಟು ಸುಕ್ಕಾದ ಕುಬ್ಜ. ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ capital R capital R capital T capital T into small R small R small T small T. ಲಿಂಗಾಣುಗಳು capital R capital T small R small T. F one ಪೀಳಿಗೆಯಲ್ಲಿ ಎಲ್ಲವೂ capital R small R capital T small T ಎಲ್ಲವೂ ದುಂಡಾದ ಎತ್ತರ ಸಸ್ಯಗಳಾಗಿವೆ. ಎಫ್ ಟು ಪೀಳಿಗೆಯಲ್ಲಿ ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ capital R small R capital T small T into capital R small R capital T small T. ಇಲ್ಲಿ ಲಿಂಗಾಣುಗಳು capital R capital T capital R small T small R capital T small R small T. ಈ ಲಿಂಗಾಣುಗಳನ್ನು ಈ ರೀತಿ ಬರೆದಾಗ ಅಲ್ಲಿ ಚಕ್ಕರ್ ಬೋರ್ಡ್ಗಳಲ್ಲಿ ಬಿಡಿಸಿದಾಗ ಇಲ್ಲಿಯೂ ಕೂಡ ಅನುಪಾತ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು. ದುಂಡಾದ ಎತ್ತರ ಒಂಬತ್ತು, ದುಂಡಾದ ಕುಬ್ಜ ಮೂರು, ಸುಕ್ಕಾದ ಎತ್ತರ ಮೂರು, ಸುಕ್ಕಾದ ಕುಬ್ಜ ಒಂದು. ಗುಣಗಳು ಸ್ವತಂತ್ರವಾಗಿ ಅನುವಂಶೀಯವಾಗುತ್ತವೆ.
ಗುಣಗಳು ಹೇಗೆ ವ್ಯಕ್ತವಾಗುತ್ತವೆ? ಇಲ್ಲಿ ಡಿ ಎನ್ ಎ ಸ್ವಪ್ರತೀಕರಣವನ್ನು ನೋಡಿದಾಗ ಪ್ರೋಟೀನ್ ವಂಶವಾಹಿ ಎತ್ತರ ಬೆಳವಣಿಗೆ ಪ್ರಚೋದಿಸುವ ಹಾರ್ಮೋನ್ ಹೆಚ್ಚಾಗಿ ಸ್ರವಿಸಿದರೆ ಎತ್ತರ ಬೆಳವಣಿಗೆ ಪ್ರಚೋದಿಸುವ ಹಾರ್ಮೋನ್ ಹೆಚ್ಚಾಗಿ ಸ್ರವಿಸಿದರೆ ಸಸ್ಯ ಎತ್ತರವಾಗಿ ಬೆಳೆಯುತ್ತದೆ. ಎತ್ತರ ಬೆಳವಣಿಗೆ ಪ್ರಚೋದಿಸುವ ಹಾರ್ಮೋನ್ ಕಡಿಮೆ ಪ್ರಚೋದಿಸಿದರೆ ಕಡಿಮೆ ಬಿಡುಗಡೆಯಾದರೆ ಸಸ್ಯ ಕುಬ್ಜವಾಗಿ ಬೆಳೆಯುತ್ತದೆ. ಪ್ರತಿಯೊಂದು ಜೀವಕೋಶವು ವರ್ಣತಂತುವೊಂದರ ಎರಡು ಪ್ರತಿಗಳನ್ನು ಹೊಂದಿರುತ್ತದೆ. ತಲಾ ಒಂದು ಪ್ರತಿಯನ್ನು ಗಂಡು ಮತ್ತು ಹೆಣ್ಣು ಪೋಷಕ ಜೀವಿಗಳಿಂದ ಪಡೆದಿರುತ್ತವೆ. ಪ್ರತಿಯೊಂದು ಲಿಂಗಾಣುಕೋಶವು ತಂದೆಯ ಅಥವಾ ತಾಯಿಯ ವರ್ಣತಂತುವಿನ ಪ್ರತಿ ಜೋಡಿಯಿಂದ ಒಂದು ಪ್ರತಿ ಮಾತ್ರ ಪಡೆದುಕೊಳ್ಳುತ್ತದೆ. ಎರಡು ಲಿಂಗಾಣುಕೋಶಗಳು ಸಂಯೋಗಗೊಂಡು ಪೀಳಿಗೆಯಲ್ಲಿ ನಿರ್ದಿಷ್ಟ ಸಂಖ್ಯೆಯ ವರ್ಣತಂತುಗಳನ್ನು ಪುನಃಸ್ಥಾಪಿಸಿ ಪ್ರಭೇದವೊಂದರ ಡಿ ಎನ್ ಎ ಸ್ಥಿರತೆ ಖಾತರಿಪಡಿಸಿಕೊಳ್ಳುತ್ತದೆ. ಮುಂದಿನ ಪೀಳಿಗೆಯ ಪ್ರಜನನ ಕೋಶಗಳಲ್ಲಿ ಪೋಷಕ ಜೀವಿಯ ಗುಣಗಳು ಸ್ವತಂತ್ರವಾಗಿ ಅನುವಂಶೀಯವಾಗುತ್ತದೆ, ಅಂದರೆ ದ್ವಿತಳೀಕರಣ ಎಂದು ಮೆಂಡಲ್ನ ಪ್ರಯೋಗಗಳು ಹೇಗೆ ತೋರಿಸುತ್ತವೆ? ಮೆಂಡಲ್ ಅವರು ಪ್ರಬಲ ಗುಣವನ್ನು ಹೊಂದಿರುವ ದುಂಡಾದ ಬೀಜದ ಹಳದಿ ಬಣ್ಣದ ಸಸ್ಯಗಳನ್ನು ಸುಕ್ಕಾದ ಬೀಜದ ಹಸಿರು ಬಣ್ಣದ ಸಸ್ಯಗಳನ್ನು ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಎಫ್ ಒನ್ ಪೀಳಿಗೆಯಲ್ಲಿ capital R small R capital Y small Y ಎಲ್ಲವೂ ದುಂಡಾದ ಹಳದಿ ಸಸ್ಯಗಳಾಗಿದ್ದವು. ನಂತರ ಮೊದಲನೇ ತಳಿ ಪೀಳಿಗೆಯ ಸಸ್ಯಗಳನ್ನು ಬಿತ್ತನೆ ಮಾಡಿ ಅವುಗಳನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಅಂದರೆ capital R small R capital Y small Y into capital R small R capital Y small Y ಒಳಪಡಿಸಿದಾಗ ಎಫ್ ಟು ಪೀಳಿಗೆಯಲ್ಲಿ ನಾಲ್ಕು ವಿಧದ ಸಸ್ಯಗಳು ಕಂಡುಬರುತ್ತವೆ. ಇವುಗಳಲ್ಲಿ ದುಂಡಾದ ಹಳದಿ ಬೀಜಗಳ ಸಂಖ್ಯೆ ಒಂಬತ್ತು, ದುಂಡಾದ ಹಸಿರು ಬೀಜಗಳ ಸಂಖ್ಯೆ ಮೂರು, ಸುಕ್ಕಾದ ಹಳದಿ ಬೀಜಗಳ ಸಂಖ್ಯೆ ಮೂರು ಮತ್ತು ಸುಕ್ಕಾದ ಹಸಿರು ಬೀಜಗಳ ಸಂಖ್ಯೆ ಒಂದು ಆಗಿದ್ದವು. ಇವುಗಳ ಅನುಪಾತ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು ಆಗಿದೆ. ಈ ದ್ವಿತಳೀಕರಣ ಪ್ರಯೋಗದಿಂದ ಜೀವಿಗಳ ಗುಣಗಳಿಗೆ ಕಾರಣವಾದ ವಂಶವಾಹಿಗಳು ಮುಂದಿನ ಪೀಳಿಗೆಗೆ ಸ್ವತಂತ್ರವಾಗಿ ಚಲಿಸುತ್ತವೆ. ಇದರಿಂದ ಪೋಷಕ ಜೀವಿಗಳಿಂದ ವಿಭಿನ್ನ ರೀತಿಯ ಸಸ್ಯಗಳನ್ನು ಎರಡನೇ ತಳಿ ಪೀಳಿಗೆಯಲ್ಲಿ ಪಡೆಯಲು ಸಾಧ್ಯವಾಯಿತು. ಲಿಂಗ ನಿರ್ಧರಣೆ. ಮಹಿಳೆಯ ಲಿಂಗ ವರ್ಣತಂತುಗಳು ಪರಿಪೂರ್ಣ ಜೋಡಿಯಾಗಿದ್ದು ಸಮಾನ ಗಾತ್ರದ ಎಕ್ಸ್ ಎಕ್ಸ್ ವರ್ಣತಂತುಗಳಾಗಿವೆ. ಪುರುಷ ಲಿಂಗ ವರ್ಣತಂತುಗಳು ಜೋಡಿಯಲ್ಲಿ ಸಾಮಾನ್ಯ ಗಾತ್ರದ ಎಕ್ಸ್ ವರ್ಣತಂತು ಮತ್ತು ಗಾತ್ರದಲ್ಲಿ ಚಿಕ್ಕದಾದ ವಾಯ್ ವರ್ಣತಂತುಗಳಿವೆ. ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಹುಡುಗಿಯಾಗುತ್ತದೆ. ತಂದೆಯಿಂದ ವಾಯ್ ವರ್ಣತಂತು ಪಡೆದ ಮಗು ಹುಡುಗನಾಗಿರುತ್ತದೆ. ಮಹಿಳೆ ಪುರುಷ. ಮಹಿಳೆ ಎಕ್ಸ್ ವರ್ಣತಂತು, ಪುರುಷನ ಎಕ್ಸ್ ವರ್ಣತಂತು ಹೆಣ್ಣು ಮಗು. ಮಹಿಳೆಯ ಎಕ್ಸ್ ವರ್ಣತಂತು, ಪುರುಷನ ಎಕ್ಸ್ ವರ್ಣತಂತು ಹೆಣ್ಣು ಮಗು. ಮಹಿಳೆಯ ಎಕ್ಸ್ ವರ್ಣತಂತು, ಪುರುಷನ ವಾಯ್ ವರ್ಣತಂತು ಗಂಡು ಮಗು. ಮಹಿಳೆಯ ಎಕ್ಸ್ ವರ್ಣತಂತು, ಪುರುಷನ ವಾಯ್ ವರ್ಣತಂತು ಗಂಡು ಮಗು. ಧನ್ಯವಾದಗಳು.